ಹಾಯ್ ರಾಜಗೋಪಾಲ್ ಬ್ರೋ, ಬನ್ನಿ ಬನ್ನಿ. Thank you, thank you Rajagopal bro, thank you so much, thank you. Thank you, thank you. Thank you so much Rajagopal bro. ಊಟ ಆಯ್ತಾ? Hi sister, hi hi Rajagopal bro, thank you so much, thank you. ಲೈವಿಗೆ join ಆಗಿದ್ದಕ್ಕೆ thank you so much. ಬನ್ನಿ ಬನ್ನಿ, ಯಾರಿದ್ದೀರಾ ಲೈವಲ್ಲಿ? ರಾಜಗೋಪಾಲ್ ಬ್ರೋ, ಊಟ ಆಯ್ತಾ? ತೆಲುಗು ತಮಿಳು ಅನಿಸುತ್ತೆ. Thank you so much. ಬನ್ನಿ ಬನ್ನಿ, ಯಾರಿದ್ದೀರಾ ಹೈಡಲ್ಲಿ? ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ. ಊಟ ಆಯಿತು ಸಿಸ್ಟರ್, ನಿಮ್ಮದು? ನಮ್ಮದು ಆಯಿತು ಬ್ರೋ, ನಮ್ಮದು ಆಯಿತು. Thank you so much bro, thank you. ಭಾಳ ದಿನಕ್ಕೆ ಬಂದ್ಬಿಟ್ಟಿದ್ದೀರಾ ನಮ್ಮ ಲೈವಿಗೆ. ನೀವು ಲೈವ್ ಮಾಡ್ತೀರಾ ಅಲ್ವಾ ಬ್ರೋ? ಬಂದಿದ್ದೆ ನಾನು ಒಂದ್ಸಲಿ ನಿಮ್ಮ ಲೈವಿಗೆ. Thank you so much. ಬನ್ನಿ ಬನ್ನಿ, ಯಾರಿದ್ದೀರಾ ಲೈವಲ್ಲಿ? ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ.
Thank you so much. Rajagopal bro, ನಾನು ಡೈಲಿ ಮಾಡುವುದಿಲ್ಲ, ಯಾವತ್ತೂ ಒಂದು ದಿನ ಟೈಮ್ ಪಾಸ್ಗೆ. ಹೌದಾ ಬ್ರೋ? Okay okay. Ramesh Kumar ಅವ್ರು ಬಂದರು. ರಮೇಶ್ ಅವರು ಹಾಯ್ ಹಾಯ್. ರಮೇಶ್ ಅವರೇ ಹಾಯ್, ಗುಡ್ ಆಫ್ಟರ್ನೂನ್. ಊಟ ಆಯ್ತಾ? Thank you so much. Thank you, thank you. ಬನ್ನಿ ಬನ್ನಿ, ಯಾರಿದ್ದೀರಾ? ರೆಡ್ಡಿ ಅವರು ಹಾಯ್ ಅಂತಿದ್ದಾರೆ. ಹಾಯ್ ಹಾಯ್ ರೆಡ್ಡಿ ಅವರೇ. Thank you so much. Thank you, thank you. ಬನ್ನಿ ಬನ್ನಿ, ಯಾರಿದ್ದೀರಾ ಫ್ರೆಂಡ್ಸ್? ಐಡಲ್ ಯಾರಿದ್ದೀರಾ? 10 ಜನ ಇದ್ದೀರಾ ಐಡಲ್ಲಿ. ಬನ್ನಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಲೈವಿಗೊಂದು ಲೈಕ್ ಕೊಡಿ. ಬನ್ನಿ, ಲೈವಿಗೆ ಜಾಯಿನ್ ಆಗಿ ಫ್ರೆಂಡ್ಸ್. ಬನ್ನಿ ಬನ್ನಿ, ಯಾರಿದ್ದೀರಾ ಫ್ರೆಂಡ್ಸ್? ಲೈವಲ್ಲಿ ಯಾರಿದ್ದೀರಾ? ಬನ್ನಿ, ಲೈವಿಗೆ ಜಾಯಿನ್ ಆಗಿ ಫ್ರೆಂಡ್ಸ್. ಹೈಡಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮಾಡಿ. Thank you so much. Thank you, thank you so much. Savita sister ಬಂದರು. ಹಾಯ್ ಸಿಸ್ಟರ್, ಹಾಯ್ ಹಾಯ್. ಊಟ ಆಯ್ತಾ sister? Good afternoon sister. Like done, thank you, thank you so much. ಊಟ ಆಯಿತು ಸಿಸ್ಟರ್, ನಮ್ದಾಯ್ತು ಊಟ. ಚಪಾತಿ, ಪಲ್ಯ, ಅನ್ನ, ಸಾಂಬಾರು.
ಸೂಪರ್ ಸೂಪರ್ ಅಂತಿದ್ದಾರೆ ಸವಿತಾ sister. Thank you Savi sister, thank you. Loafer ಅವ್ರು ಬಂದರು, ಹಾಯ್ ಅಂತ. ಹಾಯ್ ಹಾಯ್ ಲೋಫರ್ ಅವರೇ, ನಿಮ್ಮ ಹೆಸರು ಹೇಳಿ. ಸೂಪರ್ ಅಂತಿದ್ದಾರೆ, thank you. ಮಹಾಸ್ವಾಮಿಗಳೇ ಅಂತ ಕರೆದ್ಬಿಡ್ತೀವಿ ಅಷ್ಟೆ. Don't block me please. <laughs> ಮತ್ತೆ ನೀನು ಆ ಥರ ಹೆಸರು ಇಟ್ಕೊಂಬಂದ್ರೆ ಬ್ಲ್ಯಾಕ್ ಮಾಡ್ತಾರೆ ಬೇರೆಯವರು, ಗೊತ್ತಾ? Thank you Kavi Savita sister, thank you. Vasant ಅವರು ಹಾಯ್ ಅಂತಿದ್ದಾರೆ. Hi hi, super super, thank you Savita sister, thank you so much. Loafer ಅವರೇ, ಆ ಥರ ಇಟ್ಕೊಂಬಂದ್ರೆ ಡಿಲೀಟ್ ಮಾಡ್ತಾರೆ. ಫನ್ನಿ ವಿಡಿಯೋಸ್ ಅವರು, ಆಂಟಿ ಊಟ ಆಯ್ತಾ? ಆಯ್ತಪ್ಪ ಅಂಕಲ್, ಫನ್ನಿ ಅಂಕಲ್ ಆಯ್ತು, ನಿಮ್ದಾಯ್ತಾ ಊಟ? ಸವಿತಾ ಸಿಸ್ಟರ್ ಬ್ಯೂಟಿಫುಲ್ ಅಂತಿದ್ದಾರೆ, thank you thank you. ಜಿನೆಕ್ಸ್ ಅವರು ಬಾಯ್ ಅಂತಿದ್ದಾರೆ, ಓಕೆ ಬಾಯ್. ಗಣೇಶ್ ಅವರು ಹಾಯ್ ಅಂತಿದ್ದಾರೆ, hi hi, thank you. Savita sister super ಅಂತಿದ್ದಾರೆ, thank you, thank you so much. ಬನ್ನಿ ಬನ್ನಿ, ಯಾರಿದ್ದೀರಾ? ಸಂಜಯ್ ಗೌಡ ಅವರು ಹಾಯ್ ಅಂತಿದ್ದಾರೆ, hi hi. Savita sister thank you. Nani bro close friend ಅದು, ಕ್ಲೋಸ್ ಫ್ರೆಂಡ್ ಅದು ಯಾರದು? ನಾನಿ ಯಾರು ಹೇಳು? ಲೋಫರ್ ಅವರು next week I will change to Rakesh ಅಂತ. ಹೌದಾ, ಓಕೆ. ಅಷ್ಟರೊಳಗೆ ಎಲ್ಲರೂ ಬ್ಲ್ಯಾಕ್ ಮಾಡ್ತಾರಷ್ಟೇ. ಊಟ ಆಯ್ತಾ? ಊಟ ಆಯಿತು ಗಣೇಶ್ ಬ್ರೋ, ನಿಮ್ದಾಯ್ತಾ? ಸವಿತಾ ಸಿಸ್ಟರ್ ಲೈವ್ ಸೂಪರ್ ಅಂತಿದ್ದಾರೆ, thank you. Nani bro ನಾಲ್ಕು like done, thank you. Sanjay bro thank you. Savita sister thank you thank you thank you thank you thank you so much. Nani bro post photo. ಏನು ನಾನೇ ಅರ್ಥ ಆಗಲಿಲ್ಲ ನಿಂದು. ಸವಿತಾ ಸಿಸ್ಟರ್ ಬ್ಯೂಟಿಫುಲ್ ಅಂತಿದ್ದಾರೆ. ದರ್ಶನ್ ಬ್ರೋ ಬಂದರು, ನಿಮ್ಮ ಮಗು ಇರಬೇಕು ಅಂತ ಕಾಣಿಸುತ್ತೆ. ಹೌದು ಹೌದು, ಮಗು ಈಗ ದೊಡ್ಡವನಾಗಿದ್ದಾನೆ ಮಗು. <laughs> ಸಂಜಯ್ ಬ್ರೋ thank you. ಎಲ್ಲರಿಗೂ ಹಾಯ್ ಅಂತಿದ್ದಾರೆ ಸವಿತಾ ಸಿಸ್ಟರು. ನಾನು ಒಗಟು ಹೇಳ್ತೀನಿ, ಹೇಳ್ತೀರಾ? ಹೇಳಿ ಹೇಳಿ, ಬಂದರೆ ಹೇಳ್ತೀವಿ. ಗಣೇಶ್ ಬ್ರೋ. ಲೋಫರ್ ಅವರು ರಾಕೇಶ್ ಅಲ್ಲ, ರಾಕೇಶ ರಕ್ಷೇಶ, ಏನದು ಹೆಸರು? ಸೂರಜ್ ಬಂದರು, ಹಲೋ ಅಕ್ಕ, hi hi Suraj, good afternoon. Good afternoon Suraj, ಊಟ ಆಯ್ತಾ ಸೂರಜ್ ಬ್ರೋ? ಹೇಗಿದ್ದೀರಾ ಅಕ್ಕ? ಸೂಪರ್ ಇದ್ದೀನಿ, ನೀನು ಹೇಗಿದ್ದೀಯಾ ಸೂರಜ್? ಗಣೇಶ್ ಬ್ರೋ ಹೇಳಿ, ಗಡಿಯಾರ ಒಳ್ಳೆಯ ಆಹಾರ ಏನು? ಹಾ, ಗಡಿಯಾರ ಅರ್ಥ ಆಗಲಿಲ್ಲ. Beautiful, thank you, like done, thank you Suraj, thank you supporting message. ಎಲ್ಲಿ ನಂಜು ಬ್ರೋ ಬಂದೇ ಇಲ್ಲ ಸೂರಜ್? ಸವಿತಾ ಸಿಸ್ಟರ್ ನಾನು ಸೂಪರ್ ಆಗಿದ್ದೀನಿ ಅಕ್ಕ ಅಂತಿದ್ದಾನೆ, thank you. ಎಲ್ಲಿ ನಂಜು? ಉಪ್ಪಿ ಬ್ರೋ ಬಂದಿದ್ರು ಬೆಳಿಗ್ಗೆ ಅನ್ಸುತ್ತೆ. ಹಾಂ ಬಂದಿದ್ರು, ನೆನಪೇ ಇಲ್ಲ.
ಹಳ್ಳಿ ಗಡಿಯಾರ ಒಳ್ಳೆ ಆಹಾರ ಏನು? ನಿಮ್ಮದು ಊಟ ಆಯ್ತಕ್ಕ? ನನ್ನ ಊಟ ಮಾಡಬೇಕು ಇವಾಗ ಅಕ್ಕ. ಹೌದಾ? ನಂದು ಆಯಿತು, ಚಪಾತಿ ಪಲ್ಯ. Thank you, thank you. ಹೇಗೆ ನಡೀತಿದೆ ನಿಮ್ಮದು ಕೆಲಸ ಸೂರಜ್? ಹೇಳಿದ್ರಲ್ಲ ಅದು ಚೆನ್ನಾಗಿ ನಡೀತಿದೆನಾ? Thank you so much, thank you. ಬನ್ನಿ ಬನ್ನಿ, ಯಾರಿದ್ದೀರಾ ಹೈಡಲ್ಲಿ? ಶ್ರೀ ಬ್ರೋ ಬಂದರು. ಹಾಯ್ ಮಮ್ಮು ಅಂತಿದ್ದಾರೆ. Hi hi Shri bro, good afternoon. ಊಟ ಆಯ್ತಾ ಶ್ರೀ ಬ್ರೋ? ದರ್ಶನ್ ಬ್ರೋ, ತಾಯಿಗೆ ಮೇಡಮ್ ಎಷ್ಟು ದೊಡ್ಡವನಾದರೂ ತಾಯಿಗೆ ಮಗುವಿನ ಥರನೇ. ಹೌದು ಹೌದು, ಮಗುವಿನ ಥರನೇ. ಶ್ರೀ ಬ್ರೋ ಲೈಕ್ ಡನ್ ಅಂತಿದ್ದಾರೆ. Thank you, thank you so much. ಊಟ ಆಯ್ತಾ ಎಲ್ಲರದು? ಆಯಿತು, ನಿಮ್ಮದು? ನಮ್ಮದು ಆಯಿತು ಶ್ರೀ bro, thank you so much. Shri bro busy ಇಲ್ವಾ? ನಾನಿ ಅವ್ರು ಬಂದರು. ನಾನಿದು ನೋಡಿದೆ ಇವತ್ತು ಪೋಸ್ಟಲ್ಲಿ ಹಾಕಿದ್ರಲ್ಲ ನಾನಿ ಬ್ರೋ, ನೋಡಿದೆ ನಾನು. ನೀವೇನಾ ಅದು? ಸೂಪರ್ ಬಿಡಿ. 7 like done. Thank you Nani bro, thank you so much. Super ಇದ್ದಾರೆ ನಮ್ಮ ನಾನಿ ಬ್ರೋ. ಪೋಸ್ಟಲ್ಲಿ ಕಮೆಂಟ್ ಮಾಡಿದ್ದೀನಿ, ಪೋಸ್ಟಲ್ಲಿ ಇದ್ರಲ್ಲ ಬೀಚ್ ಹತ್ರ, ಅದು ನೀವೇನಾ ನಾನಿ? ಅದು ಫ್ರೆಂಡು. ಹೌದಾ? ಅಯ್ಯೋ ದೇವ್ರೆ, ಫ್ರೆಂಡಾ? Okay okay. ಓ, ಫೋಟೋದಲ್ಲಿರೋದು ನೀನು. ಓಕೆ ಓಕೆ, ಗೊತ್ತಾಯ್ತು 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 ಗೊತ್ತಾಯ್ತು. ಅದಕ್ಕೆ ಯಾವಾಗಲೇ ಅಂದ್ಯಾ, ಅರ್ಥ ಆಗ್ಲಿಲ್ಲ ನನಗೆ. ಇದು ನಾನು ಗೊತ್ತಾಯ್ತು ಬಿಡು, ಗೊತ್ತಾಯ್ತು, ಸಿಟ್ಟು ಮಾಡ್ಕೋಬೇಡ. ಓಕೆ, ನನಗೆ ಹೆಂಗೆ ಗೊತ್ತು? ನಾನೇ ಅನ್ಕೊಂಡೆ. ಹ್ಞೂ ಈಗ ಅರ್ಥ ಆಯ್ತು ಬಿಡು. ನೋಡು ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಿ ಈಗ. Suraj bro, thank you, thank you supporting message, thank you, thank you. Like ಕೊಡಿ, ಲೈಕ್ ಯಾರು ಕೊಟ್ಟಿಲ್ಲ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಸೂರಜ್ thank you. Nani okay bye ಅಂತಿದ್ದಾರೆ. Okay okay bye Nani, thank you so much. Thank you Nani, thank you. Sangamesh bro ಬಂದರು, 8 like done. Thank you Sangamesh bro. ಊಟ ಆಯ್ತಾ ಬ್ರೋ? ಸಂಗಮೇಶ್ ಬ್ರೋ ಏನು ಊಟ ಮಾಡಿದ್ರಿ? Suraj thank you, thank you so much. 5 ಜನ ಇದ್ದಾರೆ ಹೈಡಲ್ಲಿ, ಬನ್ನಿ ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. Thank you, thank you so much. Thank you Suraj, thank you. Super ಸಪೋರ್ಟಲ್ಲಿದ್ದಾರೆ ಸೂರಜು.
ಬನ್ನಿ ಬನ್ನಿ, ಯಾರಿದ್ದೀರಾ? ಐದು ಜನ ಇದ್ದಾರೆ ಹೈಡಲ್ಲಿ. ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ. ಲೈವಲ್ಲಿ ಯಾರಿದ್ದೀರಾ? ಬನ್ನಿ friends. Thank you. Chalukya tips and tricks ಅವ್ರು ಬಂದರು. ಹಾಯ್ ಅಕ್ಕ. Hi hi Chalukya bro, good afternoon. ಊಟ ಆಯ್ತಾ? ಹಾಯ್ ಅಕ್ಕ, ಊಟ ಆಯ್ತಾ? Hi hi Manju sister, hi hi, like done, thank you. Manju sister, ಊಟ ಆಯ್ತಾ? Thank you Chalukya bro. ಬೆಂಗಳೂರಲ್ಲಿ ನೆಮ್ಮದಿ ಇದೆಯಾ? ಗೊತ್ತಿಲ್ಲ ಬ್ರೋ. ಯಾಕೆ ನಮ್ಮನ್ನು ಕೇಳ್ತಿದ್ದೀರಾ? ನಮ್ಮದು ಬೆಂಗಳೂರಲ್ಲ ಬ್ರೋ, ಚಾಲುಕ್ಯ ಬ್ರೋ, ನಮ್ಮದು ಬೆಂಗಳೂರಲ್ಲ. ನೆಮ್ಮದಿ ಇದೆಯಾ ಅಂತ ಕೇಳ್ತಿದ್ದಾರೆ, ಯಾಕೆ ಅಂತ ಕ್ವಶನ್ನು? ಯಾಕೆ? ಬೆಂಗಳೂರಾಗ ಇರೋರ್ನ ಕೇಳ್ಬೇಕು ನೀವು. ವಿಜಯ್ ಸಿಸ್ಟರ್ ಹಾಯ್ ಅಂತಿದ್ದಾರೆ. Hi hi Vijay sister, good afternoon, very good afternoon sister, like done, thank you. ಊಟ ಆಯ್ತಾ ಸಿಸ್ಟರ್? ಅಣ್ಣ ನಾನು ದೆವ್ವ ಅನ್ನೋರು ಬಂದರು. ಹಾಯ್, ನನ್ನ ಲೈವ್ಗೆ ಬಂದಿಲ್ಲ ನೀವಕ್ಕ ಇವತ್ತು. ಅಯ್ಯೋ ಶಿವು, ನಿನ್ನ ಲೈವೇ ಸಿಗ್ತಾ ಇಲ್ಲ ನನಗೆ. ಒಂದು ಕಮೆಂಟ್ ಹಾಕ್ಬಿಡು, ಬರ್ತೀನಿ ಶಿವು. Thank you. Dhriti ಅವ್ರು ಬಂದರು. Hi sister. Dhriti sister, video ನೋಡಿದ್ದೀನಿ. ಓಕೆ. ಚಾಲುಕ್ಯ ಬ್ರೋ, <laughs> ನಮ್ಮದು ದಾವಣಗೆರೆ ಬ್ರೋ, ದಾವಣಗೆರೆ ನಮ್ಮದು. 10 like done, thank you. Dhriti sister hi ಅಂತಿದ್ದಾರೆ. ನಮ್ಮದು ಬೆಂಗಳೂರು. ಮಂಜು ಸಿಸ್ಟರ್ ಬೆಂಗಳೂರು ನೋಡಿ. ಮತ್ತೆ ಚಾಲುಕ್ಯ ಬ್ರೋ ಕೇಳ್ತಿದ್ದಾರೆ ಬೆಂಗಳೂರಲ್ಲಿ ನೆಮ್ಮದಿ ಇದೆಯಾ ಅಂತ. ಹೇಳಿ ಸ್ವಲ್ಪ ಮಂಜು ಸಿಸ್ಟರ್, ನೀವು ಬೆಂಗಳೂರಿನವರು. ಪಾಪ ಅವ್ರು ನಮ್ಮನ್ನ ಬೆಂಗಳೂರು ಅಂತ ನಾನು ಹೇಳ್ತಿರ್ತೀನಲ್ಲ, ತಿಳ್ಕೊಂಡು ಕೇಳಿದ್ದಾರೆ. ಹೇಳಿ. Thank you, thank you Manju sister. ಯಾಕೆ ಡಿಲೀಟ್ ಮಾಡಿದ್ರಿ? ಏನು ಡಿಲೀಟ್ ಮಾಡಿದ್ರಿ ಮಂಜು ಬ್ರೋ? ನೆಮ್ಮದಿ ನಾವು ಹುಡುಕ್ಬೇಕು ಬ್ರೋ. ಚಾಲುಕ್ಯ ಬ್ರೋ, ಮಂಜು ಸಿಸ್ಟರ್ ಹೇಳ್ತಿದ್ದಾರೆ ನೋಡಿ, ನೆಮ್ಮದಿನ ನಾವು ಹುಡುಕ್ಬೇಕು ಬ್ರೋ ಅಂತ ಹೇಳ್ತಿದ್ದಾರೆ ಚಾಲುಕ್ಯ ಬ್ರೋ. ಯಾವ ಊರು ನಿಮ್ದಕ್ಕ? ದಾವಣಗೆರೆ, ದಾವಣಗೆರೆ ನಮ್ಮದು. ಅಣ್ಣ ನಾನು ಬರಲ್ಲ ಬಾಯಕ್ಕ. ಅಯ್ಯೋ ಬಾರೋ ಶಿವು, ಬರ್ತೀನಿ ಬಾ, ಬೇಜಾರು ಮಾಡ್ಕೋಬೇಡ ಬಾ, ಬರ್ತೀನಿ. ಚಿತ್ರದುರ್ಗ ಯಾರ್ದು ನಿಮ್ದಾ? ಚಾಲುಕ್ಯ ಬ್ರೋ, ನಿಮ್ದು ಚಿತ್ರದುರ್ಗನಾ? ಚಿತ್ರದುರ್ಗದಲ್ಲಿ ನೆಮ್ಮದಿ ಇದೆ.
ಚಿತ್ರದುರ್ಗದಲ್ಲಿ ನೆಮ್ಮದಿ ಇದೆಯಾ? ಇರಲೇಬೇಕು ಬಿಡು. ನಾನಿ ಯಾಕಪ್ಪ ನೀನು ಸಿಟ್ಟಾದೆ? ಏನಾಯ್ತು ನಿನಗೆ? ಪ್ರದೀಪ್ ಬ್ರೋ, ಸಿಸ್ಟರ್ ನೀವು ನನ್ನ ಲೈವ್ಗೆ ಬಂದಿಲ್ಲ. ಫಸ್ಟ್ ನೀನು ಲೈವ್ ಟೈಮ್ ಹೇಳು, ಬರ್ತೀವಿ. ಊಟ ಆಯ್ತು ಸಿಸ್ಟರ್? ಊಟ ಆಯಿತು. ಚಾಲುಕ್ಯ ಬ್ರೋ, ಜಗಳೂರು, ಕೊಟ್ಟೂರು, ಉಜ್ಜಿನಿ, ಗಾಣಗಟ್ಟೆ, ಆಮೇಲೆ ಕನ್ಸೋಹಳ್ಳಿ ಗೊತ್ತಾ? ಓ ಗೊತ್ತು ಗೊತ್ತು, ಎಲ್ಲ ಊರು ನೋಡಿದ್ದೀವಿ ಬ್ರೋ. ಚಾಲುಕ್ಯ ಬ್ರೋ, ಜಗಳೂರು, ಕೊಟ್ಟೂರು, ಉಜ್ಜಿನಿ ಎಲ್ಲ ನೋಡಿದ್ದೀವಿ. ಗಾಣಗಟ್ಟೆ ಮಾಯಮ್ಮ ಎಲ್ಲ ನೋಡಿದ್ದೀವಿ. ಊಟ ಆಯ್ತಾ ಸಿಸ್ಟರ್? ಊಟ ಆಯಿತು ಪ್ರದೀಪ್ ಬ್ರೋ. ಮಂಜು ಸಿಸ್ಟರ್, ಚಾಲುಕ್ಯ ಬ್ರೋ ಕನೆಕ್ಟ್ ಆಗಿದ್ದೀನಿ, ನೀವು ಕನೆಕ್ಟ್ ಆಗಿ ಅಂತಿದ್ದಾರೆ. ವಿಜಯ್ ಸಿಸ್ಟರ್ ಸೂಪರ್ ಅಂತಿದ್ದಾರೆ. ಚಾಲುಕ್ಯ ಬ್ರೋ, ಹುಡ್ಕೊಂಡು ಹೋಗ್ತೀರಿ ಗೊತ್ತಾ? ಹಾಂ, ಹುಡುಗ ಉಕ್ಕುಡ್ಗಾತ್ರಿ? ಹಾಂ ಗೊತ್ತು, ಉಕ್ಕುಡ್ಗಾತ್ರಿ ಹೋಗ್ತಾ ಇರ್ತೀವಿ ಬ್ರೋ. ಗೊತ್ತು ಗೊತ್ತು, ಅವೆಲ್ಲ ಗೊತ್ತು. ಮಂಜು ಸಿಸ್ಟರ್, ಪ್ರದೀಪನ ಊಟ ಆಯ್ತಾ? ಹೇಗಿದ್ದೀರಾ? Hi sister. Hi hi Suma sister, good afternoon. ಊಟ ಆಯ್ತಾ? ಚಾಲುಕ್ಯ ಬ್ರೋ ಹೌದು ಅಂತಿದ್ದಾರೆ. ಹೌದು, ನಾವೆಲ್ಲ ನೋಡಿದ್ದೀವಿ. ಮಂಜುನಾಥ್ ಬ್ರೋ ಹಾಯ್ ಅಂತಿದ್ದಾರೆ. ಚಿತ್ರದುರ್ಗ ಪಕ್ಕ ವಿಲೇಜ್ ಅಂತಿದ್ದಾರೆ ಮಂಜುನಾಥ್ ಬ್ರೋ. ಹೌದಾ? Hi hi, thank you. Nani bro thank you. Chalukya bro, traffic first ತುಂಬ ಇದೆ ಕಣ್ರಿ. ಎಲ್ಲಿ ಡಸ್ಟು? ಹಾಂ ಹೌದು ಹೌದು. ಎಲ್ಲಿ ಹೇಳಿ? ಬೆಂಗಳೂರಲ್ಲಿ. ಅದಕ್ಕೆ ಕೇಳಿದ್ರಾ? ಚಾಲುಕ್ಯ ಬ್ರೋ, ನಮ್ಮ ಊರು ಅಲ್ಲೇ ಬರುತ್ತೆ. ಹೌದಾ? Okay okay. Pradeep bro, sister Chitradurga ಕೋಟೆಯಲ್ಲಿ ಹೋದರೆ ನೆಮ್ಮದಿ ಇರುತ್ತದೆ. ಅಲ್ಲಿಯವರೆಗೆ ಓಬವ್ವ ಮದಕರಿ ನಾಯಕರು ಬರುತ್ತಾರೆ ಸಿಸ್ಟರ್. ಹೌದು ಹೌದು, ಬರ್ತಾರೆ. ನವ್ಯ ಅವರು ಹಾಯ್ ಅಂತಿದ್ದಾರೆ. Hi Navya sister, thank you. Vijay sister thank you. Chalukya bro, ನಾವು ಲಿಂಗಾಯತ್ಸು ತುಂಬ ಹೋಗ್ತಿದ್ದೀವಿ. ನಾವು ಅದೇ ಚಾಲುಕ್ಯ ಬ್ರೋ, ನಾವು ಹೋಗ್ತಿರ್ತೀವಿ. ಚಾಲುಕ್ಯ ಬ್ರೋ, ನಾವು ನೋಡಿದ್ದೀವಿ ಗಾಣಗಟ್ಟೆ, ಉಕ್ಕಡಗಾರ್ತಿ, ಉಜ್ಜಿಣಿ. ಉಜ್ಜಿಣಿ ಅವೆಲ್ಲ ನಮ್ಮ ಮನೆ ದೇವ್ರುಗಳು. ಕೊಟ್ಟೂರು ನೋಡಿದ್ದೀವಿ ಚಾಲುಕ್ಯ ಬ್ರೋ. ಉಕ್ಕಡಗಾರ್ತಿಗಂತೂ ಅಮಾವಾಸ್ಯೆಗೆ ಯಾವಾಗ ಹೋಗ್ತಿರ್ತೀವಿ. ಪ್ರದೀಪ್ ಬ್ರೋ ಸೂಪರ್ ಅಂತಿದ್ದಾರೆ. Thank you, thank you so much. ಯಾಕೆ ಆ ಪ್ರಶ್ನೆ ಕೇಳಿದ್ರಿ ಚಾಲುಕ್ಯ ಬ್ರೋ? ನಾನು ಕೆಲವೊಬ್ಬರಿಗೆ ಬೆಂಗಳೂರು ಅಂತ ಹೇಳ್ತೀನಲ್ಲ, ಅದಕ್ಕೆ ಕೇಳಿದ್ದೀರಲ್ವಾ? ಓಕೆ ಬಿಡಿ, it's okay, ಅರ್ಥ ಆಯಿತು. ನಾನು ಯಾಕೆ ಹಿಂಗೆ ಕೇಳ್ತಾರೆ ಅಂತ ನಗು ಬಂದ್ಬಿಡ್ತು. Thank you, thank you so much, thank you.
ಮಂಜು ಸಿಸ್ಟರು ಆಯಿತು ಪ್ರದೀಪ್ ಅಣ್ಣ ಅಂತಿದ್ದಾರೆ. ಎಲ್ಲಿಗೆ ಬಿಟ್ಟೆ? ಎಲ್ಲಿಗೆ ಬಿಟ್ಟಿದ್ದೀನಿ? Thank you, thank you Vijay sister, thank you. Manju sister, thank you supporting message, thank you. Chikkagondanahalli ಗೊತ್ತಾ ನಿಮಗೆ? ಚಿಕ್ಕಗೊಂಡನಹಳ್ಳಿ ಎಲ್ಲಿ ಬರುತ್ತೆ ಹೇಳಿ? ಕೇಳಿದ್ದೀನಿ ಹೆಸರು. Thank you, thank you, thank you Chalukya bro. Chikkagondanahalli ಗೊತ್ತಾ? ಹೆಸರು ಕೇಳಿದ್ದೀನಿ, ಎಲ್ಲಿ ಬರುತ್ತೆ ಹೇಳಿ, ಹೇಳ್ತೀನಿ. Thank you, thank you so much. Pradeep bro, ಏನು ಊಟ ಮಾಡಿ ಬಂದ್ರಿ? ಮಂಜು ಸಿಸ್ಟರ್, ನಿಮ್ದೇನು ಊಟ? ವಿಜಯ್ ಸಿಸ್ಟರ್, ನಿಮ್ಮದು ಊಟ ಆಯಿತಾ? ಅದೇ 400. ಹೌದಾ? ಯಾವ ಸೈಡ್ ಬರುತ್ತೆ? ನಾನಿ ಬಾಯ್ ಅಂತಿದ್ದಾರೆ. Okay Nani, thank you so much Nani. Kalledevapura, O Kalledevapura, okay okay, ಕೇಳಿದ್ದೀನಿ ಕೇಳಿದ್ದೀನಿ. ಕಲ್ಲೇದೇವಪುರ ಸೂಪರ್ ಸೂಪರ್ ಅಂತಿದ್ದಾರೆ. ಕಲ್ಲೇದೇವಪುರ ನೋಡಿಲ್ಲ, ಕೇಳಿದ್ದೀನಿ. Thank you. ಅಯ್ಯ ಮ್ಯಾಮ್, ಹಾಯ್ ಮ್ಯಾಮ್. ಗರ್ಭಿಣಿ ಬಂದಿಲ್ವಾ? ಅಯ್ಯೋ ಡಾಕ್ಟ್ರೇ ಬಂದಿಲ್ಲ, ಗರ್ಭಿಣಿಯವರು ಬರ್ತಾರೆ. ಡಾಕ್ಟ್ರೇ ನೀವು ಹೇಗಿದ್ದೀರಾ ಹೇಳಿ ಫಸ್ಟು. ಗರ್ಭಿಣಿಯವರು ಚೆನ್ನಾಗಿದ್ದಾರೆ. ಬೆಳಿಗ್ಗೆ ಬಂದಿದ್ರು ಅನಿಸುತ್ತೆ, ಬೆಳಿಗ್ಗೆ ಇಲ್ಲ ನಿನ್ನೆ. Gokul and Duvith Gowda YouTube channel like done. Thank you Gokul ಅವರೇ, thank you so much. Good afternoon. ಊಟ ಮಂಜು ಸಿಸ್ಟರ್, thank you. Chalukya bro, Jagalur Chitradurga ಸೆಂಟರ್ಗೆ ಬರುತ್ತೆ. ಹೌದು ಹೌದು. ಗೋಕುಲ್ ಅವರು ನೈಸ್ ಅಂತಿದ್ದಾರೆ. Thank you, thank you, thank you so much supporting message. Vijay sister, Manju sister, thank you. Gokul ಅವರು ದಿವ್ಯಾ ಅಂತಿದ್ದಾರೆ. ದಿವ್ಯಾನಾ ನಿಮ್ಮ ಹೆಸರು? Okay okay Divya sister, thank you, thank you so much. Chalukya bro support. ಎಲ್ಲರೂ ಪಿನ್ ಮಾಡಿ, ಗೆಟ್ ಮಾಡಿ, ಗಿಫ್ಟ್ ಮಾಡಿ, ಪಿನ್ ಮಾಡಿ ಅಂತಿದ್ದಾರೆ. Thank you Chalukya bro. Divya sister nice ಅಂತಿದ್ದಾರೆ. ಮಂಜು sister thank you. Pradeep bro, ನನ್ನದು ಸೊಪ್ಪು ಸಾಂಬಾರು, ಅನ್ನ, ಮುದ್ದೆ, ಹಪ್ಪಳ, ಉಪ್ಪಿನಕಾಯಿ. ಇಷ್ಟೊಂದು ತಿಂದ್ಬಿಟ್ರಾ ಪ್ರದೀಪ್ ಬ್ರೋ? ಅಷ್ಟೊಂದು ಐಟಮ್ಸು ಫುಲ್ ಮೀಲ್ಸೇ ತಿಂದ್ಬಿಟ್ಟಿದ್ದೀರಾ. Thank you, thank you. Kumara Kumbar ಅವರು hi hi. Pradeep bro thank you. Mahesh Mahesh ಅವರು ಹಾಯ್ ಅಂತಿದ್ದಾರೆ. Hi hi. Chalukya bro pin ಮಾಡಿ. ಓಕೆ, ಪಿನ್ ಮಾಡ್ತೀನಿ. ನೀವಿರೋದು ದುರ್ಗದಲ್ಲೇನಾ?